ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ಅಧಿಕಾರ ಅನ್ನೋದು ಒಂಥರ ಹಗ್ಗದ ಮೇಲಿನ ನಡಿಗೆ ಇದ್ದ ಹಾಗೆ. ಒಂದು ದೇಶವನ್ನು ಆಳಬೇಕು ಅಂದ್ರೆ ಆ ನಾಯಕ ಸದಾ ಎಚ್ಚರದ ಕಣ್ಣನ್ನು ಹೊಂದಿರಬೇಕು, ಬದಲಾಗ್ತಾ ಇರೋ ಜನರ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋ ಶಕ್ತಿಯನ್ನು ಹೊಂದಿರಬೇಕು, ಬದಲಾವಣೆಗಳಿಗೆ ಸಿದ್ಧ ಇರಬೇಕು ಮತ್ತು ಎಂಥದ್ದೇ ಸಂದರ್ಭವನ್ನು ಕೂಡ ತನ್ನ ಅನುಕೂಲಕ್ಕೆ ಬಳಸ್ಕೊಳ್ಳೋ ಚಾಕಚಕ್ಯತೆಯನ್ನ, ಚಾಣಾಕ್ಷತನವನ್ನ ಹೊಂದಿರಬೇಕು. ಇಲ್ಲ ಅಂದ್ರೆ ಆ ನಾಯಕ ಮತ್ತು ಅವನ ಪಕ್ಷ ಎರಡೂ ಕೂಡ ಅಧಿಕಾರ ಹಾಗೂ ಅಸ್ತಿತ್ವ ಎರಡನ್ನೂ ಕಳ್ಕೊಂಡು ಬಿಡುತ್ತವೆ. ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಸಿದ್ಧವಾಗ್ತಾ ಇದೆ. ಕಾಂಗ್ರೆಸ್ ಪಕ್ಷದ ಸರ್ವೋಚ್ಚ ನಾಯಕರು ನಾವು ಮಂದಿರ ಉದ್ಘಾಟನೆಗೆ ಹಾಜರಾಗುವುದಿಲ್ಲ ಅಂತ ಹೇಳಿದ್ದಾರೆ. ಆ ಮೂಲಕ ಈಗ ಧ್ರುವೀಕರಣಗೊಳ್ತಾ ಇರೋ ಮುಸ್ಲಿಂ ಮತಗಳನ್ನು ಉಳಿಸ್ಕೊಳ್ಳೋ ಕಡೆಗೆ ಅವರು ಗಮನ ಹರಿಸ್ತಾ ಇದ್ದಾರೆ. ರಾಜಕಾರಣದ ದೃಷ್ಟಿಯಿಂದ ಅಷ್ಟೇ ನಾವು ನೋಡಿದ್ರೆ ಬಹುಶಃ ಕಾಂಗ್ರೆಸ್ನ ನಿಲುವು ಸರಿ ಕೂಡ ಇರಬಹುದು. ಆದರೆ ಕಾಂಗ್ರೆಸ್ ನಾಯಕರು ಒಂದಷ್ಟು ಬುದ್ಧಿವಂತಿಕೆಯನ್ನ, ಚಾಣಾಕ್ಷತನವನ್ನ ದಶಕಗಳ ಮೊದಲೇ ಪ್ರದರ್ಶಿಸಿಬಿಟ್ಟಿದ್ರೆ ಇವತ್ತು ರಾಮ ಮಂದಿರ ನಿರ್ಮಾಣದ ಕೀರ್ತಿ ಕೂಡ ಕಾಂಗ್ರೆಸ್ ಕಿರೀಟದ ಗರಿಯಾಗಿ ಬಿಡುವ ಸಾಧ್ಯತೆ ಇರ್ತಾ ಇತ್ತು. ಬಿಜೆಪಿ ಅನ್ನೋ ಒಂದು ರಾಜಕೀಯ ಪಕ್ಷ ಹುಟ್ಟಿ ಅದು ಹಿಂದುತ್ವವನ್ನ ಅಜೆಂಡಾ ಮಾಡಿಕೊಂಡು ಕಾಂಗ್ರೆಸ್ ಅನ್ನೋ ಅತಿ ಪುರಾತನ ಪಕ್ಷವನ್ನ ಧೂಳಿಪಟ ಮಾಡಿಬಿಡೋದಕ್ಕೆ ಅವಕಾಶ ಕೂಡ ಆಗ್ತಾ ಇರಲಿಲ್ಲ. ಆದ್ರೆ ಕಾಂಗ್ರೆಸ್ RamaJanmabhoomiಯ ವಿಷಯದಲ್ಲಿ ಮೊದಲಿಂದಲೂ ಅಂಥ ಚಾಣಾಕ್ಷತನವನ್ನ ತೋರಿಸೋದಕ್ಕೆ ಹೋಗ್ಲೇ ಇಲ್ಲ. ಚಾಣಾಕ್ಷತನ ಬೇಡ, ಕನಿಷ್ಠ ಪಕ್ಷ ಸೆಕ್ಯುಲರ್ ನಿಲುವಿಗೆ ಕೂಡ ಅವರು ಬದ್ಧರಾಗಲಿಲ್ಲ. ಹಾಗಂತ ರಾಮ ಮಂದಿರದ ವಿವಾದದಲ್ಲಿ ಕಾಂಗ್ರೆಸ್ ನಾಯಕರ ಕೊಡುಗೇನೇ ಇಲ್ವಾ ಅಂತ ನೋಡಿದ್ರೆ ಖಂಡಿತ ಅಲ್ಲಿ ಸಾಕಷ್ಟು ಕಾಂಗ್ರೆಸ್ ನಾಯಕರು ಅಯೋಧ್ಯೆಯಲ್ಲಿ ಮಂದಿರ ಆಗಬೇಕು ಅನ್ನೋ ಒಲವನ್ನು ಹೊಂದಿದ್ರು. ಆ ನಿಟ್ಟಲ್ಲಿ ಕೆಲಸ ಕೂಡ ಮಾಡಿದ್ರು. ಆದ್ರೆ ಅದನ್ನ ಕ್ಲೈಮ್ ಮಾಡ್ಕೊಳ್ಳೋದಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ಹಾಗೆ ರಾಮ ಮಂದಿರದ ಬಾಗಿಲು ತೆಗೆಸಿದ್ದು ನಾವು ಅಂತ ಇವತ್ತೇನು ಕಾಂಗ್ರೆಸ್ನವರು ಹೇಳ್ಕೋತಾರೆ ಅದು ಕೂಡ ಸುಳ್ಳು ಅನ್ನೋದನ್ನ ರಾಜೀವ್ ಅವರ ಜೊತೆಗಿದ್ದ ಎಕ್ಸ್ ಚೀಫ್ ಇನ್ಫಾರ್ಮೇಶನ್ ಕಮಿಷನರ್ ತಮ್ಮ ಪುಸ್ತಕದಲ್ಲಿ ಬರ್ಕೊಂಡಿದ್ದಾರೆ. ಹಾಗಾದ್ರೆ RamaJanmabhoomi ವಿವಾದವನ್ನು ಬಗೆಹರಿಸಿ ಹಿಂದೂ ಹಾಗೂ ಮುಸ್ಲಿಮರನ್ನು ಒಗ್ಗೂಡಿಸುವ ಅವಕಾಶವನ್ನ ಕಾಂಗ್ರೆಸ್ ಕಳ್ಕೊಂಡಿದ್ದು ಹೇಗೆ ಮತ್ತು ಎಲ್ಲಿ? ಬನ್ನಿ ನೋಡೋಣ. ಗೆಳೆಯರೆ, ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆ ಅನ್ನೋದೀಗ ರಾಜಕೀಯ ಲೇಪವನ್ನು ಬಳ್ಕೊಳ್ತಾ ಇದೆ. ಅದು ಬಿಜೆಪಿ ಮತ್ತು ಆರ್ ಎಸ್ ಎಸ್ ಕಾರ್ಯಕ್ರಮ, ಹೀಗಾಗಿ ನಾವು ಅದರಲ್ಲಿ ಭಾಗವಹಿಸೋದಿಲ್ಲ ಅಂತ ಕಾಂಗ್ರೆಸ್ ಹೇಳಿದೆ. ಈ ಮೂಲಕ ಅವರು ತಮ್ಮ ಅಲ್ಪಸಂಖ್ಯಾತ ಮತಗಳನ್ನು ಕ್ರೋಢೀಕರಿಸಿಕೊಳ್ಳುವ ರಾಜಕೀಯವನ್ನ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ಇಲ್ಲಿ ರಾಜಕೀಯ ಆರೋಪ ಪ್ರತ್ಯಾರೋಪಗಳು ನಮಗೊಂಥರ ಮನರಂಜನೆಯನ್ನು ಕೊಡ್ತಾ ಇವೆ. ಆದರೆ ನೀವು ಪಕ್ಷಾತೀತವಾಗಿ ಈ ವಿವಾದವನ್ನು ಮೊದಲಿಂದಲೂ ನೋಡೋದಾದ್ರೆ ಇದು ರಾಜಕೀಯ ರೂಪವನ್ನು ಪಡ್ಕೊಳ್ಳೋದ ಹಾಗೆ, ಈ ಅಯೋಧ್ಯೆಯ ವಿವಾದವನ್ನು ಮುಂದಿಟ್ಟುಕೊಂಡೇ ಒಂದು ರಾಜಕೀಯ ಪಕ್ಷ ತನ್ನ ಮತ ಬ್ಯಾಂಕ್ ಅನ್ನು ವಿಸ್ತರಿಸಿಕೊಳ್ಳೋದು ಹಾಗೆ, ಹಿಂದೂ ಮುಸ್ಲಿಂ ಹೆಸರಲ್ಲಿ ಈ ದೇಶದ ಮತದಾರರು ಒಡೆದು ಹೋಗದ ಹಾಗೆ, ಎರಡೂ ಗುಂಪುಗಳು ತನ್ನ ಬಳಿಯಲ್ಲೇ ಇರೋ ಹಾಗೆ ನೋಡ್ಕೊಳ್ಳೋ ಅವಕಾಶ ಅವತ್ತು ಖಂಡಿತ ಕಾಂಗ್ರೆಸ್ ಪಕ್ಷಕ್ಕಿತ್ತು. ಅಫ್ಕೋರ್ಸ್ ಅಭಿವೃದ್ಧಿ, ಭ್ರಷ್ಟಾಚಾರ, ಸಾಮಾಜಿಕ ನ್ಯಾಯ ಮುಂತಾದ ವಿಷಯಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಪ್ರತಿಸ್ಪರ್ಧಿಗಳು ಹುಟ್ಟಬಹುದಿತ್ತೇನೋ, ಆದರೆ ಹಿಂದೂ ಮುಸ್ಲಿಂ ಹೆಸರಲ್ಲಿ ಈ ದೇಶ ಇಬ್ಬಾಗವಾಗದ ಹಾಗೆ ಕಾಂಗ್ರೆಸ್ ತಡಿಬಹುದಿತ್ತು. ಅಯೋಧ್ಯ ಮಂದಿರ ನಿರ್ಮಾಣದ ಸಮಸ್ತ ಶ್ರೇಯಸ್ಸನ್ನು ಕೂಡ ಕಾಂಗ್ರೆಸ್ ಪಕ್ಷನೇ ಪಡ್ಕೊಳ್ಳೋ ಸಾಧ್ಯತೆಗಳಿದ್ವು. ಆದರೆ ಅವತ್ತು ಕಾಂಗ್ರೆಸ್ನ ನಾಯಕರು, ಈ ದೇಶದ ಪ್ರಧಾನಿಗಳು ಆ ಬಗ್ಗೆ ಯೋಚನೆ ಮಾಡೋದಕ್ಕೆ ಹೋಗಲೇ ಇಲ್ಲ. ಹಿಂದುತ್ವ ಅನ್ನೋದು ಕೂಡ ಒಂದಷ್ಟು ಓಟುಗಳನ್ನು ತಂದು ಕೊಡುತ್ತೆ, ಮುಂದೊಂದಿನ ಅದು ತಮ್ಮ ಅಸ್ತಿತ್ವವನ್ನೇ ಅಲಗಿಸಿ ಬಿಡುತ್ತೆ ಅನ್ನೋದು ಅವತ್ತಿನ ಯಾವ ನಾಯಕರಿಗೂ ಅರ್ಥ ಆಗಲಿಲ್ಲ. ಅವರಿಗೆ ಮುಸ್ಲಿಂ ವೋಟ್ ಬ್ಯಾಂಕ್ ಕಾಣ್ತಾ ಇತ್ತೆ ಹೊರತು ಹಿಂದೂಗಳು ಕೂಡ ವೋಟ್ ಬ್ಯಾಂಕ್ ಆಗ್ತಾರೆ ಅಂತ ಅನ್ನಿಸಲೇ ಇಲ್ಲ. ಜಾತಿಗಳ ಹೆಸರಲ್ಲಿ ಅವರ ಮತಗಳು ಒಡೆದು ಹೋಗುತ್ತವೆ, ಅವರು ಒಂದಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅವತ್ತಿನ ನಾಯಕರು ಭಾವಿಸಿದ್ರು. ಅದರ ಪರಿಣಾಮನೇ ಅಯೋಧ್ಯೆಯ ಹೆಸರಲ್ಲಿ ಇವತ್ತು ಬಿಜೆಪಿ ಅನ್ನೋ ಪಕ್ಷ ಬೆಳೆದು ನಿಲ್ಲೋದಕ್ಕೆ ಸಾಧ್ಯವಾಯಿತು. ಗೆಳೆಯರೆ, ಭಾರತಕ್ಕೆ ಸ್ವಾತಂತ್ರ್ಯ ಬರುವ ಮೊದಲಿಂದಲೂ ಕೂಡ ಇದ್ದ ವಿವಾದ ಅಯೋಧ್ಯೆಯದ್ದು. ಹೇಗೆ ಸೋಮನಾಥ ದೇವಾಲಯ ಆಕ್ರಮಣಕಾರರಿಂದ ನಾಶವಾಗಿತ್ತೋ ಅದೇ ಥರ ಅಯೋಧ್ಯೆ ಕೂಡ ನಾಶ ಆಗಿತ್ತು. ಆದರೆ ಸೋಮನಾಥದ ನಿರ್ಮಾಣಕ್ಕೆ ಸರ್ದಾರ್ ಪಟೇಲ್ರಿದ್ರು. ಅವರು ಮೂಲತಃ ಗುಜರಾತಿನವರೇ ಆಗಿದ್ರು. ಹೀಗಾಗಿ ಮೊದಲ ಪ್ರಧಾನಿ ನೆಹರು ಅವರ ಇಷ್ಟಾಯಿಷ್ಟಗಳು, ಸೆಕ್ಯುಲರ್ ನಿಲುವುಗಳನ್ನು ಹೊರತುಪಡಿಸಿ ಕೂಡ ಸೋಮನಾಥ ದೇವಾಲಯ ಅಲ್ಲಿ ಭವ್ಯವಾಗಿ ತಲೆ ಎತ್ತಿ ನಿಂತುಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಆದರೆ ಹಾಗೆ ಪ್ರಧಾನಿಯನ್ನು ಒಪ್ಪಿಸಿ ಅಥವಾ ಎದುರಿಸಿ ಅಯೋಧ್ಯೆಯ ವಿವಾದವನ್ನು ಬಗೆಹರಿಸಬಲ್ಲ ನಾಯಕ ಅವತ್ತಿಗೆ ಉತ್ತರ ಪ್ರದೇಶದಲ್ಲಿ ಇರಲಿಲ್ಲ. ಹಾಗಂತ ಉತ್ತರ ಪ್ರದೇಶದ ಕಾಂಗ್ರೆಸ್ ನಾಯಕರಿಗೆ ರಾಮನ ಮೇಲೆ ಭಕ್ತಿನೇ ಇರಲಿಲ್ವಾ? ಇತ್ತು. ಆದರೆ ಹೈಕಮಾಂಡ್ ಅನ್ನ ಎದುರಿಸುವ ಧೈರ್ಯ ಅವರಲ್ಲಿರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಫೈಜಾಬಾದ್ನ ಜಿಲ್ಲಾಧಿಕಾರಿ ಕೆ ಕೆ ನಾಯರ್ ನೆಹರು ಅವರ ಆದೇಶವನ್ನು ಧಿಕ್ಕರಿಸಿ ವಿವಾದಿತ ಕಟ್ಟಡದೊಳಗೆ ಪೂಜೆ ಮಾಡೋದಕ್ಕೆ ಅನುಮತಿಯನ್ನು ಕೊಡ್ತಾರೆ. ಆದರೆ ಅದು ಹೆಚ್ಚು ಕಾಲ ಉಳಿಲಿಲ್ಲ. ಅಲ್ಲಿ ಪೂಜೆಗೆ ಕೊಡಲಾಗಿದ್ದ ಅವಕಾಶವನ್ನು ಕೂಡ ಕಿತ್ತುಕೊಳ್ಳಾಯಿತು ಮತ್ತು ನ್ಯಾಯಾಲಯ ಅಲ್ಲಿ ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳೋದಕ್ಕೆ ಆದೇಶವನ್ನು ಕೊಡ್ತು. ಮುಂದೆ ಸಾಕಷ್ಟು ವರ್ಷಗಳ ಕಾಲ ಉತ್ತರ ಪ್ರದೇಶದಲ್ಲಿ ಹಾಗೂ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇತ್ತು. ಆದರೆ ಅಯೋಧ್ಯೆಯ ವಿವಾದದ ಬಗ್ಗೆ ಯಾರೂ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಆದರೆ ಮುಂದೆ ವಿಶ್ವ ಹಿಂದೂ ಪರಿಷತ್ ಸಾವಿರದ ಒಂಬೈನೂರ ಎಂಬತ್ತರ ಹೊತ್ತಿಗೆ ಅಯೋಧ್ಯೆಯ ವಿವಾದವನ್ನ ಮುನ್ನೆಲೆಗೆ ತಗೊಂಡು ಬಂತು. ಅಶೋಕ್ ಸಿಂಘಾಲ್, ಉತ್ತರ ಪ್ರದೇಶದ ಕಾಂಗ್ರೆಸ್ ನಾಯಕ ದಾವೂದಯಾಳ್ ಖನ್ನಾ ಮತ್ತು ಮಾಜಿ ಐಪಿಎಸ್ ಅಧಿಕಾರಿ ಶ್ರೀಶ್ ಚಂದ್ರ ದೀಕ್ಷಿತ್ ಮುಂತಾದವರನ್ನ ಜೊತೆಯಲ್ಲಿಟ್ಟುಕೊಂಡು ಪದೇ ಪದೇ ರಾಜೀವ್ ಗಾಂಧಿಯವರ ಸರ್ಕಾರದ ಬಾಗಿಲು ತಟ್ಟಿದ್ರು. ಸೋಮನಾಥ ಮಂದಿರದಂತೆ ಅಯೋಧ್ಯೆ ಮಂದಿರವನ್ನು ಕೂಡ ಹಿಂದೂಗಳಿಗೆ ಒಪ್ಪಿಸಿ ಅಂತ ಮನವಿ ಮಾಡಿದ್ರು. ಅಯೋಧ್ಯೆಗಾಗಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಆರ್ ಎಸ್ ಎಸ್ ಹೋರಾಟವನ್ನ ಕೈಗೆತ್ತಿಕೊಳ್ಳೋ ನಿರ್ಧಾರಕ್ಕೆ ಬಂದವು. ಅವತ್ತು ಪ್ರಧಾನಿಯಾಗಿದ್ದ ರಾಜೀವ್ ಗಾಂಧಿ ಮನಸ್ಸು ಮಾಡಿದ್ರೆ ಅದೊಂದು ವಿವಾದವನ್ನ ಮಾತುಕತೆಯ ಮೂಲಕ ಬಗೆಹರಿಸಿ ಬಿಡೋದು ಕಷ್ಟ ಆಗ್ತಾ ಇರಲಿಲ್ಲ. ಅವತ್ತೂ ಕೂಡ ವಿಎಚ್ಪಿ ಮತ್ತು ಆರ್ ಎಸ್ ಎಸ್ ಅಯೋಧ್ಯೆಯ ವಿವಾದ ಎರಡೂ ಪಕ್ಷಗಳ ನಡುವಿನ ಮಾತುಕತೆಯ ಮೂಲಕ ಸಹಮತದಿಂದ ಬಗೆಹರಿಲಿ ಅಂತ ಬಯಸಿದ್ವು. ಅದಕ್ಕಾಗಿ ಪ್ರಯತ್ನಗಳು ನಡೆದವು. ಆದರೆ ಸರ್ಕಾರ ಆ ಕಡೆಗೆ ಒಂದೇ ಒಂದು ಹೆಜ್ಜೆಯನ್ನು ಕೂಡ ಇಡಲಿಲ್ಲ. ಅದೇ ಸಂದರ್ಭದಲ್ಲಿ ಶಬಾನು ಪ್ರಕರಣ ಆಯಿತು. ತಲಾಖ್ಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಡ್ತು. ಅದನ್ನು ಪ್ರತಿಭಟಿಸಿ ಮುಸ್ಲಿಂ ಪುರುಷರು ಬೀದಿಗಿಳಿದ್ರು. ಮೌಲ್ವಿಗಳು ಸುಪ್ರೀಂ ಕೋರ್ಟ್ ತೀರ್ಪನ್ನ ಇಸ್ಲಾಂ ವಿರುದ್ಧ ಅಂತ ಪ್ರತಿಭಟನೆಗಳಿಗೆ ಕರೆ ಕೊಟ್ಟರು. ಗೆಳೆಯರೆ, ಆ ಪ್ರಕರಣದ ವಿವರಗಳನ್ನು ನಿಮಗೆ ಈ ಹಿಂದೆ ಸಂಪೂರ್ಣವಾಗಿ ಹೇಳಿದ್ದೀನಿ. ಅದರ ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ಕಾಮೆಂಟ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ಕೂಡ ನೋಡಬಹುದು. ಅವತ್ತು ಸರ್ಕಾರದ ಮೇಲೆ ಮುಸ್ಲಿಂ ಮುಖಂಡರ ಒತ್ತಡ ಹೆಚ್ಚಾಗ್ತಾ ಹೋಯಿತು. ಆ ಪ್ರಕರಣದಲ್ಲಿ ರಾಜೀವ್ ಗಾಂಧಿ ಸರ್ಕಾರ ಸುಪ್ರೀಂ ಕೋರ್ಟ್ ತೀರ್ಪಿನ ವಿರುದ್ಧವೇ ಒಂದು ಕಾಯ್ದೆಯನ್ನು ಮಾಡ್ತು. ಮುಸ್ಲಿಂ ಮಹಿಳೆಯರ ಹಿತಾಸಕ್ತಿಗಳನ್ನು ಬಲಿ ಕೊಟ್ಟು ಪುರುಷರ ದಬ್ಬಾಳಿಕೆಗೆ ಅವಕಾಶವನ್ನು ಕೊಡ್ತು. ಆದರೆ ಅವತ್ತಿನ ಸರ್ಕಾರಕ್ಕೆ ರಾಮ ಮಂದಿರದ ವಿಷಯದಲ್ಲಿ ಕೂಡ ಒಂದು ನಿರ್ಧಾರವನ್ನು ತಗೊಂಡು ಬಿಡಬೇಕು ಅಂತ ಅವತ್ತು ಅನ್ನಿಸ್ಲೇ ಇಲ್ಲ. ಅನ್ನಿಸ್ಲಿಲ್ಲ ಅನ್ನೋದಕ್ಕಿಂತ ಅವತ್ತಿನ ರಾಜಕಾರಣ ಅದಕ್ಕೆ ಅಡ್ಡಿಯಾಯಿತು.
ಅವತ್ತಿಗೆ ಅಯೋಧ್ಯೆ ಅನ್ನೋದು ಇಡೀ ದೇಶದ ಸಮಸ್ಯೆಯಾಗಿ ಬಿಂಬಿತಗೊಂಡಿರಲಿಲ್ಲ. ಅದು ಉತ್ತರ ಪ್ರದೇಶಕ್ಕೆ ಮತ್ತು ಸುತ್ತಮುತ್ತಲಿನ ಒಂದಷ್ಟು ರಾಜ್ಯಗಳಿಗೆ ಮಾತ್ರ ಸೀಮಿತವಾಗಿತ್ತು. ಇನ್ನು ಉತ್ತರ ಪ್ರದೇಶದಲ್ಲಿ ಎನ್ ಡಿ ತಿವಾರಿಯನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸಿ ವೀರ್ ಬಹದ್ದೂರ್ ಸಿಂಗ್ ಅವರನ್ನ ಮುಖ್ಯಮಂತ್ರಿಯಾಗಿ ಕೂಡಿಸಲಾಯಿತು. ಅದು ಕಾಂಗ್ರೆಸ್ನ ಒಳಜಗಳಕ್ಕೆ ಕಾರಣ ಆಯಿತು. ಜೊತೆಗೆ ಇಬ್ಬರು ನಾಯಕರ ನಡುವಿನ ವೈಮನಸ್ಯ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮತಗಳು ಚದುರಿ ಹೋಗೋ ಥರದ ವಾತಾವರಣವನ್ನು ಅಲ್ಲಿ ನಿರ್ಮಾಣ ಮಾಡ್ತು. ಇನ್ನು ಅದೇ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಮತ್ತೊಬ್ಬ ನಾಯಕ ವಿ ಪಿ ಸಿಂಗ್ ರಾಜೀವ್ ಗಾಂಧಿ ಅವರ ಜೊತೆ ಮುನಿಸ್ಕೊಂಡು ಸರ್ಕಾರದಿಂದ ಹೊರಬಂದಿದ್ರು. ಅವರು ಕೂಡ ಕಾಂಗ್ರೆಸ್ಗೆ ಥ್ರೆಟ್ ತರ ಬದಲಾಗಿದ್ರು. ಈ ಸಂದರ್ಭದಲ್ಲಿ ಅಯೋಧ್ಯೆಯ ವಿವಾದಕ್ಕೆ ಕೈ ಹಾಕಿ ಮುಸ್ಲಿಂ ಮತಗಳನ್ನು ಕೂಡ ಕಳ್ಕೊಳ್ಳೋದು ಬೇಡ ಅಂತ ಕಾಂಗ್ರೆಸ್ ಭಾವಿಸ್ತು. ಹೀಗಾಗಿ ವಿಶ್ವ ಹಿಂದೂ ಪರಿಷತ್ನ ಬೇಡಿಕೆಗಳು ರಾಜೀವ್ ಗಾಂಧಿ ಅವರ ಕಿವಿಯನ್ನು ತಲುಪಲೇ ಇಲ್ಲ. ಮುಂದೆ ಸಾವಿರದ ಒಂಬೈನೂರ ಎಂಬತ್ತಾರರ ಫೆಬ್ರವರಿ ಒಂದನೇ ತಾರೀಖು ಫೈಜಾಬಾದ್ ಜಿಲ್ಲಾ ನ್ಯಾಯಾಲಯ ಅಯೋಧ್ಯೆಯ ವಿವಾದಿತ ಕಟ್ಟಡದ ವಿಷಯದಲ್ಲಿ ಕೊಟ್ಟಿದ್ದ ತಡೆಯಾಜ್ಞೆಯನ್ನ ರದ್ದು ಮಾಡ್ತು ಮತ್ತು ಈ ಹಿಂದಿನಂತೆ ಅಂದ್ರೆ ಕೆ ಕೆ ನಾಯರ್ ಕಾಲದಲ್ಲಿ ಹೇಗೆ ವಿವಾದಿತ ಕಟ್ಟಡದ ಒಳಗೆ ರಾಮನ ವಿಗ್ರಹಗಳಿಗೆ ಪೂಜೆ ನಡೀತಿದ್ವೋ ಅದೇ ಥರ ಪೂಜೆಗಳನ್ನು ನಡೆಸೋದಕ್ಕೆ ನ್ಯಾಯಾಲಯ ಆದೇಶ ಮತ್ತು ಅವಕಾಶವನ್ನು ಕೊಡ್ತು. ಈ ನ್ಯಾಯಾಲಯದ ತೀರ್ಪು ಬಂದ ಮೇಲೆ ಇದನ್ನ ತಮ್ಮ ಲಾಭಕ್ಕೆ ಬಳಸ್ಕೋಬೇಕು ಅಂತ ಕಾಂಗ್ರೆಸ್ನ ಒಂದಷ್ಟು ನಾಯಕರು ಭಾವಿಸಿದ್ರು. ಹೀಗಾಗಿ ಮಂದಿರದ ಬಾಗಿಲು ತೆಗೆಸೋದರ ಹಿಂದೆ ರಾಜೀವ್ ಗಾಂಧಿಯವರ ನಿರ್ಧಾರ ಇದೆ ಅನ್ನೋ ಥರ ಪ್ರಚಾರ ಮಾಡೋದಕ್ಕೆ ಶುರು ಮಾಡಿದ್ರು. ಹಾಗಂತ ಅದನ್ನು ಕೂಡ ನೇರವಾಗಿ ಹೇಳ್ಕೊಳ್ಳೋದಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ಹೇಗೆ ತಾನೇ ಹೇಳ್ಕೋತಾರೆ, ನ್ಯಾಯಾಲಯ ಕೊಟ್ಟಿದ್ದ ಆದೇಶ ಅದು. ಆದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಅಯೋಧ್ಯೆಯ ಬಾಗಿಲು ತೆಗೆಸಿದ್ದು ನಮ್ಮ ಸರ್ಕಾರನೇ ಅಂತ ಪರೋಕ್ಷವಾಗಿ ಪ್ರಚಾರ ಮಾಡೋದಕ್ಕೆ ಇಳಿದ್ರು. ಅದಕ್ಕೆ ದೊಡ್ಡ ಮಟ್ಟದ ಪ್ರಚಾರ ಸಿಗೋ ಹಾಗೂ ನೋಡಿಕೊಂಡ್ರು. ಶಾಬಾನು ಪ್ರಕರಣದಲ್ಲಿ ಮುಸ್ಲಿಂ ಪಕ್ಷಕ್ಕೆ ಅನುಕೂಲ ಮಾಡಿಕೊಡೋ ಮೂಲಕ ಹಿಂದೂಗಳ ವಿರೋಧಕ್ಕೆ ಕಾರಣವಾಗಿ ತುಷ್ಟೀಕರಣದ ಆರೋಪವನ್ನು ಹೊತ್ತಿದ್ದ ಕಾಂಗ್ರೆಸ್ ಸರ್ಕಾರ ಅಯೋಧ್ಯೆಯ ಬಾಗಿಲು ತೆಗೆಸಿ ಹಿಂದೂಗಳನ್ನ ಸಮಾಧಾನ ಮಾಡೋ ಪ್ರಯತ್ನ ಮಾಡ್ತು ಅಂತ ಅವತ್ತಿನ ಆ ಘಟನೆಗೆ ಪ್ರಚಾರ ಸಿಕ್ತು. ಇವತ್ತಿಗೂ ಕೂಡ ಕಾಂಗ್ರೆಸ್ಸಿಗರು ಅಯೋಧ್ಯೆಯ ವಿಷಯ ಬಂದಾಗ ಅದರ ಬಾಗಿಲು ತೆಗೆಸಿದ್ದು ರಾಜೀವ್ ಗಾಂಧಿ ಅಂತಲೇ ಹೇಳ್ಕೊತಾ ಹೋಗ್ತಾರೆ. ರಾಜೀವ್ ಪ್ರಧಾನಿಯಾಗಿದ್ದ ಅವಧಿಯಲ್ಲೇ ಅದರ ಬಾಗಿಲನ್ನು ತೆಗೆಯಲಾಯಿತು. ಜೊತೆಗೆ ರಾಜೀವ್ ಅವರ ಮೇಲೆ ಈ ವಿಷಯದಲ್ಲಿ ಒತ್ತಡ ಹೇರಿದ್ದು ರಾಜೀವ್ ಅವರ ಹತ್ತಿರದ ಸಂಬಂಧಿ ಮತ್ತು ಆವತ್ತಿನ ಕೇಂದ್ರ ಸಚಿವರೂ ಆಗಿದ್ದ ಅರುಣ್ ನೆಹರು ಅಂತ ಕೂಡ ಒಂದಷ್ಟು ಮೂಲಗಳು ಹೇಳುತ್ತವೆ. ಆದರೆ ಅಲ್ಲಿ ರಾಜೀವ್ ಗಾಂಧಿ ಮಂದಿರದ ಬಾಗಿಲು ತೆಗೆಸಿದ್ರು ಅನ್ನೋ ಬಗ್ಗೆ ಒಂದಷ್ಟು ಭಿನ್ನಾಭಿಪ್ರಾಯಗಳೂ ಇವೆ. ಅವತ್ತಿನ ಇನ್ಫಾರ್ಮೇಶನ್ ಚೀಫ್ ಕಮಿಷನರ್ ಆಗಿದ್ದ Wajahat Habibullah My Years with Rajiv ಅನ್ನೋ ಪುಸ್ತಕದಲ್ಲಿ ಈ ಆರೋಪವನ್ನ ಅಲ್ಲಗೆಳಿತಾರೆ. ಅವರ ಪ್ರಕಾರ ಇವತ್ತು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿರುವ ಮತ್ತು ಮಂತ್ರಿ ಕೂಡ ಆಗಿದ್ದ ಪತ್ರಕರ್ತ ಎಂ ಜೆ ಅಕ್ಬರ್ ಅವತ್ತಿಗೆ ಕಾಂಗ್ರೆಸ್ನಲ್ಲಿದ್ದರು. ಶಬಾನು ಪ್ರಕರಣದಲ್ಲಿ ರಾಜೀವ್ ಅವರ ಮೇಲೆ ಒತ್ತಡವನ್ನು ತಂದು ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಪರ್ಯಾಯವಾಗಿ ಸರ್ಕಾರ ಮತ್ತೊಂದು ಕಾನೂನನ್ನು ರಚನೆ ಮಾಡೋದಕ್ಕೆ ಈ ಎಂ ಜೆ ಅಕ್ಬರ್ ಅವರ ಕೊಡುಗೆ ತುಂಬಾನೇ ಇತ್ತು. ಶಾಬಾನು ಪ್ರಕರಣದಲ್ಲಿ ಮುಸ್ಲಿಂ ಪುರುಷರ ಪರ, ಮೌಲ್ವಿಗಳ ಪರ ಲಾಬಿ ಮಾಡಿದವರಲ್ಲಿ ಎಂ ಜೆ ಅಕ್ಬರ್ ಪ್ರಮುಖರು ಅಂತ ವಜಾಹತ್ ಹಬೀಬುಲ್ಲಾ ಬರೀತಾರೆ. ಅದೇ ಅಕ್ಬರ್ ಇವತ್ತು ಬಿಜೆಪಿಯಲ್ಲಿದ್ದಾರೆ. ಬಿಜೆಪಿಯ ಕಾರ್ಯಕರ್ತರು, ಅಭಿಮಾನಿಗಳ ಕಣ್ಣಲ್ಲಿ ಎಂ ಜೆ ಅಕ್ಬರ್ ಒಬ್ಬ ಮಾಡರೇಟ್ ಮುಸ್ಲಿಂ ನಾಯಕ ಇರಲಿ. ಇನ್ನು ರಾಜೀವ್ ಗಾಂಧಿ ಮಂದಿರದ ಬಾಗಿಲನ್ನು ತೆಗೆಸಿದ್ರ, ಅದಕ್ಕಾಗಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ರ, ಸಲ್ಲಿಕೆಯಾಗಿದ್ದ ಅರ್ಜಿಯನ್ನು ವಾಪಸ್ ಪಡೆಯೋ ಹಾಗೆ ಮಾಡಿದ್ರ, ಮುಸ್ಲಿಂ ಪಕ್ಷದ ಜೊತೆ ಮಾತುಕತೆಗಳನ್ನು ಮಾಡಿಸಿದ್ರ, ಏನ್ ಮಾಡಿದ್ರು ರಾಜೀವ್ ಗಾಂಧಿ? ಹಬೀಬುಲ್ಲಾ ಅವರು ತಮ್ಮ ಪುಸ್ತಕದಲ್ಲಿ ಹೇಳ್ಕೊಂಡಿರೋ ಹಾಗೆ ರಾಜೀವ್ ಗಾಂಧಿ ಅವರಿಗೆ ನ್ಯಾಯಾಲಯದ ಈ ಆದೇಶದ ಬಗ್ಗೆ ಯಾವ ವಿಷಯನೂ ಗೊತ್ತೇ ಇರಲಿಲ್ಲವಂತೆ. ಆ ಆದೇಶ ಬಂದು ರಾಜೀವ್ ಅವರೇ ಮಂದಿರದ ಬಾಗಿಲು ತೆಗೆಸಿದ್ದು ಅಂತ ಪ್ರಚಾರ ಆಗ್ತಿದ್ದ ಸಮಯದಲ್ಲಿ ನಾನು ಮತ್ತು ರಾಜೀವ್ ಗಾಂಧಿ ಗುಜರಾತ್ಗೆ ಜೊತೆಯಲ್ಲಿ ಹೋಗಬೇಕಾಗಬಂತು. ಆ ಸಂದರ್ಭದಲ್ಲಿ ಈ ಬಗ್ಗೆ ನಾನು ರಾಜೀವ್ ಅವರನ್ನ ಕೇಳಿದೆ, ನಿಮ್ಮ ಈ ನಿರ್ಧಾರ ಯಾವ ರೀತಿಯಲ್ಲೂ ರಾಜಕೀಯ ಲಾಭವನ್ನು ತಂದುಕೊಡೋದಿಲ್ಲ, ಆದರೂ ಕೂಡ ಯಾಕಿಂತ ನಿರ್ಧಾರವನ್ನು ಕೈಗೊಂಡ್ರಿ ಅಂತ ಅವರನ್ನು ನಾನು ಪ್ರಶ್ನಿಸಿದ್ದೆ. ಅದನ್ನು ಕೇಳಿ ರಾಜೀವ್ ಅಚ್ಚರಿಗೊಂಡ್ರು. ಆ ವಿಷಯ ನನಗೆ ಕೂಡ ಗೊತ್ತೇ ಇರಲಿಲ್ಲ ಅಂತ ಹೇಳಿದರು. ಯಾವುದೇ ಧಾರ್ಮಿಕ ಸ್ಥಳಗಳ ವಿಷಯದಲ್ಲಿ ಆಸಕ್ತಿಯನ್ನು ಹೊಂದೋದಕ್ಕೆ ಕಾರಣಗಳೇ ನಮಗಿಲ್ಲ ಅಂತ ರಾಜೀವ್ ಹೇಳಿದರು ಅಂತ ಹೇಳಿ ಹಬೀಬುಲ್ಲಾ ತಮ್ಮ ಪುಸ್ತಕದಲ್ಲಿ ಬರ್ಕೋತಾರೆ. ಹಾಗೇನೆ ನೀವು ಪ್ರಧಾನಮಂತ್ರಿಗಳು, ನಿಮಗೆ ಗೊತ್ತಿಲ್ಲ ಅಂದ್ರೆ ಹೇಗೆ ಅಂತ ಕೇಳಿದ್ರಂತೆ ಹಬೀಬುಲ್ಲಾ. ಅದಕ್ಕೆ ಹೌದು, ಈ ವಿಷಯದ ಬಗ್ಗೆ ನಾನು ವೀರ್ ಬಹದ್ದೂರ್ ಸಿಂಗ್ ಅಂದ್ರೆ ಅವತ್ತಿನ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯನ್ನೂ ಕೇಳಿದೆ. ಬಹುಶಃ ಅರುಣ್ ನೆಹರು ಮತ್ತು ಮಖನ್ಲಾಲ್ ಪೋತೆದಾರ್ ಈ ವದಂತಿಗಳ ಹಿಂದಿರಬೇಕು, ಆ ಬಗ್ಗೆ ನಾನು ಪರಿಶೀಲಿಸಿ ಕ್ರಮ ತಗೊಳ್ತೀನಿ ಅಂತ ಅವತ್ತು ರಾಜೀವ್ ಹೇಳಿದ್ರು ಅಂತ Habibullah my years with Rajiv ಅನ್ನೋ ಪುಸ್ತಕದಲ್ಲಿ ಬರೀತಾರೆ. ಹಾಗೆ ಮುಂದಿನ ಕೆಲವೇ ದಿನಗಳಲ್ಲಿ ಅರುಣ್ ನೆಹರು ಅವರನ್ನ ರಾಜೀವ್ ತಮ್ಮ ಕ್ಯಾಬಿನೆಟ್ನಿಂದ ಕೈ ಬಿಡ್ತಾರೆ. ಅಂದ್ರೆ ಬಹುಶಃ ರಾಮ ಮಂದಿರದ ಕಾರಣಕ್ಕೇನೆ ಅರುಣ್ ನೆಹರು ಅಲ್ಲಿ ಮಂತ್ರಿಗಿರಿಯನ್ನ ಕಳ್ಕೋಬೇಕಾಗಿ ಬಂತು. ಗೆಳೆಯರೆ, ಇಲ್ಲಿ ಅರುಣ್ ಒಬ್ಬರೇ ಅಲ್ಲ, ಅಯೋಧ್ಯೆಯ ವಿಷಯದಲ್ಲಿ ವೀರ್ ಬಹದ್ದೂರ್ ಸಿಂಗ್ ಕೂಡ ತಮ್ಮ ಮುಖ್ಯಮಂತ್ರಿ ಕುರ್ಚಿಯನ್ನು ಕಳ್ಕೋಬೇಕಾಗಿ ಬರುತ್ತೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಉತ್ತರ ಪ್ರದೇಶದಲ್ಲಿ ಹಿಂದೂ ಮುಸ್ಲಿಂ ಗಲಭೆಗಳು ನಡೆದವು. ಮೀರತ್ ಸಮೀಪದ ಹಾಶಿಂಪುರದಲ್ಲಿ ಸಶಸ್ತ್ರ ಪೊಲೀಸರ ಗುಂಡುಗಳಿಗೆ ಸುಮಾರು ಐವತ್ತು ಜನ ಮುಸಲ್ಮಾನರು ಸಾವಿಗೀಡಾದರು. ಅದರಲ್ಲಿ ನಲವತ್ತೆರಡಕ್ಕೂ ಹೆಚ್ಚು ಮಂದಿಯ ಹೆಣಗಳನ್ನ ಸಮೀಪದ ಕೆನಾಲ್ ಒಂದಕ್ಕೆ ಎಸೆಯಲಾಯಿತು. ಆವತ್ತು ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇತ್ತು. ವೀರ್ ಬಹದ್ದೂರ್ ಸಿಂಗ್ ಮುಖ್ಯಮಂತ್ರಿ ಆಗಿದ್ರು. ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರ ಇತ್ತು. ಅಲ್ಲಿ ರಾಜೀವ್ ಗಾಂಧಿ ಪ್ರಧಾನಿ ಆಗಿದ್ರು. ಅದೇ ಸಂದರ್ಭದಲ್ಲೇ ಉತ್ತರ ಪ್ರದೇಶದ ಹಾಸಿಂಪುರಲ್ಲಿ ಐವತ್ತಕ್ಕೂ ಹೆಚ್ಚು ಮುಸಲ್ಮಾನರನ್ನ ಸಶಸ್ತ್ರ ಪಡೆಗಳು ಗೋಲಿಬಾರ್ನಲ್ಲಿ ಕೊಂದು ಹಾಕಿದ್ವು. ಅದು ಕೋಮು ಗಲಭೆಗಳನ್ನ ನಿಗ್ರಹಿಸುವ ಪ್ರಯತ್ನದಲ್ಲಿ ನಡೆದಿದ್ದ ಗೋಲಿಬಾರ್. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಅಷ್ಟೊತ್ತಿಗಾಗಲೇ ಒಡಕುಂಟಾಗಿತ್ತಲ್ಲ. ಸೊ ಮುಖ್ಯಮಂತ್ರಿಯ ವಿರೋಧಿ ಬಣ ಅಲ್ಲಿ ವೀರ್ ಬಹದ್ದೂರ್ ಸಿಂಗ್ ಅವರನ್ನ ಹಿಂದೂ ಪರ ಮುಸ್ಲಿಂ ವಿರೋಧಿ ಅಂತ ಲೇಬಲ್ ಮಾಡೋ ಪ್ರಯತ್ನ ಮಾಡ್ತು. ಅದಕ್ಕಿದ್ದ ಇನ್ನೂ ಒಂದು ಕಾರಣ ಅಂದ್ರೆ ಈ ವೀರ್ ಬಹದ್ದೂರ್ ಸಿಂಗ್ ಹಿಂದೂ ಮತಗಳು ಕೂಡ ನಮ್ಮ ಜೊತೆಗಿರ್ಲಿ ಅಂತ ಬಯಸ್ತಾ ಇದ್ರು. ಸಾವಿರದ ಒಂಬೈನೂರ ಎಂಬತ್ತೈದರ ಡಿಸೆಂಬರ್ ಅಲ್ಲಿ ಅಯೋಧ್ಯೆಯಲ್ಲಿ ಮೂರು ದಿನಗಳ ಕಾಲ ನಡೆದ ರಾಮಾಯಣ ಮೇಳದಲ್ಲಿ ಸಿಂಗ್ ಭಾಗವಹಿಸಿದ್ರು. ಇನ್ನು ಈ ಮೇಳ ಕೂಡ ಬಿಜೆಪಿನೋ ಆರ್ ಎಸ್ ಎಸ್ ಆಯೋಜನೆ ಮಾಡಿದ ಮೇಳ ಅಲ್ಲ. ಅದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅವತ್ತಿನ ಕಾಂಗ್ರೆಸ್ ಮುಖ್ಯಮಂತ್ರಿ ಮತ್ತು ಉತ್ತರ ಪ್ರದೇಶದ ಹಿರಿಯ ಕಾಂಗ್ರೆಸ್ ನಾಯಕ ಕೂಡ ಆಗಿದ್ದ ಶ್ರೀಪತಿ ಮಿಶ್ರಾ ಅವರು ಆರಂಭ ಮಾಡಿದ್ದ ಸಂತ ಮಹಂತರ ಸಮ್ಮೇಳನ ಮತ್ತು ರಾಮಾಯಣ ಮೇಳ ಕಾರ್ಯಕ್ರಮ. ಅದು ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ನಡೀತಾ ಇತ್ತು. ಅದರಲ್ಲಿ ಈ ವೀರ ಬಹದ್ದೂರ್ ಸಿಂಗ್ ಭಾಗಿಯಾಗಿದ್ರು. ಅದರ ಬೆನ್ನಲ್ಲೇ ಸಾವಿರದ ಒಂಬೈನೂರ ಎಂಬತ್ತಾರರ ಜೂನ್ ತಿಂಗಳಲ್ಲಿ ಅಂದ್ರೆ ಅಯೋಧ್ಯೆಯ RamaJanmabhoomiಯ ಬಾಗಿಲು ತೆಗೆಯೋದಕ್ಕೆ ಮತ್ತು ಹಿಂದೂಗಳಿಗೆ ಅಲ್ಲಿ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕೆ ಫೈಜಾಬಾದ್ ನ್ಯಾಯಾಲಯ ಆದೇಶವನ್ನು ಕೊಟ್ಟ ನಂತರ ವಿಶ್ವ ಹಿಂದೂ ಪರಿಷತ್ನ RamaJanmabhoomi ಮುಕ್ತಿಯಜ್ಞ ಸಮಿತಿ ಒಂದು ರಥಯಾತ್ರೆಯನ್ನು ಆಯೋಜಿಸಿತು. ಆ ಯಾತ್ರೆಯ ಕಾರಣದಿಂದ ಗಲಭೆಗಳುಂಟಾಗಬಾರದು ಅನ್ನೋ ಕಾರಣಕ್ಕೆ ವೀರ್ ಬಹದ್ದೂರ್ ಸಿಂಗ್ ಅವರ ಸರ್ಕಾರ ಮೂರು ರಥಗಳನ್ನ ವಶಕ್ಕೆ ಪಡ್ಕೊಳ್ತು. ಆನಂತರ ಆ ರಥಗಳನ್ನ ಪೊಲೀಸರ ಬಂದೋಬಸ್ತ್ನಲ್ಲಿ ಯಾತ್ರೆಗೆ ಕಳುಹಿಸಿಕೊಡ್ಲಾಯಿತು. ಇದು ಕೂಡ ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿಯನ್ನ ವಿರೋಧಿಸ್ತಾ ಇದ್ದ ಕಾಂಗ್ರೆಸ್ಸಿಗರಿಗೆ ವೀರ ಬಹದ್ದೂರ್ ಹಿಂದೂ ಪರ ಮುಖ್ಯಮಂತ್ರಿ ಮತ್ತು ಮುಸ್ಲಿಂ ವಿರೋಧಿ ಮುಖ್ಯಮಂತ್ರಿ ಅಂತ ಅಪಪ್ರಚಾರ ಮಾಡೋದಕ್ಕೆ ಕಾರಣ ಆಯಿತು. ಹಾಸಿಂಪುರ್ ಗಲಭೆಗಳಲ್ಲಿ ಸರ್ಕಾರದ ಕೈವಾಡ ಇಲ್ಲ ಅಂತ ವೀರ ಬಹದ್ದೂರ್ ಸಿಂಗ್ ಹೇಳಿದರಾದರೂ ಇದೆಲ್ಲ ಆದ ಒಂದೇ ವರ್ಷಕ್ಕೆ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಿ ಅಲ್ಲಿ ಮತ್ತೆ ರಾಜೀವ್ ಗಾಂಧಿ, ಎನ್ ಡಿ ತಿವಾರಿ ಅನ್ನೋ ಹಳೆ ಹುಲಿಗೆ ಪಟ್ಟ ಕಟ್ಟಿದ್ರು. ಅಲ್ಲಿಗೆ ಅಯೋಧ್ಯೆಗೆ ಹೋದ ಕಾರಣಕ್ಕೆ, ರಾಮರಥಕ್ಕೆ ಅವಕಾಶ ಮಾಡಿಕೊಟ್ಟ ಕಾರಣಕ್ಕೆ ಕಾಂಗ್ರೆಸ್ನ ಮುಖ್ಯಮಂತ್ರಿ ವೀರ ಬಹದ್ದೂರ್ ಸಿಂಗ್ ತಮ್ಮ ಕುರ್ಚಿಯನ್ನೇ ಕಳ್ಕೋಬೇಕಾಗಿ ಬಂತು ಅನ್ನೋದು ಕಾಂಗ್ರೆಸ್ ಹಿಂದೂ ವಿರೋಧಿ ಅನ್ನೋ ಹಣೆಪಟ್ಟಿ ಹಾಕೊಳ್ಳೋದಕ್ಕೆ ಕಾರಣ ಆಯಿತು. ಹಾಗಂತ ಅಲ್ಲಿನ ಮುಸ್ಲಿಮರೇನಾದರೂ ಕಾಂಗ್ರೆಸ್ನ ಪರಾನೇ ನಿಂತರ? ಮುಂದೆ ಕೇಂದ್ರದಲ್ಲಿ ಮತ್ತು ಉತ್ತರ ಪ್ರದೇಶದಲ್ಲಿ ಎರಡೂ ಕಡೆ ಕಾಂಗ್ರೆಸ್ ಅಧಿಕಾರವನ್ನು ಕಳ್ಕೋಬೇಕಾಗಿ ಬಂತು. ಕೇಂದ್ರದಲ್ಲಿ ವಿ ಪಿ ಸಿಂಗ್ ಅವರ ಸರ್ಕಾರ ಬಂತು, ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಮುಖ್ಯಮಂತ್ರಿ ಆದರು. ಮುಲಾಯಂ ಅಲ್ಲಿ ಮುಸ್ಲಿಂ ಮತಗಳ ಕ್ರೋಢೀಕರಣಕ್ಕೆ ಕಾರಣವಾಗ್ತಾ ಹೋದ್ರು. ಅವರು ಕಾಂಗ್ರೆಸ್ನ ಮುಸ್ಲಿಂ ಓಟುಗಳನ್ನು ಉತ್ತರ ಪ್ರದೇಶದಲ್ಲಿ ಕಿತ್ಕೊಂಡ್ರೆ ಬಿಜೆಪಿ ಹಿಂದೂ ಓಟುಗಳನ್ನು ತನ್ನ ತೆಕ್ಕೆಗೆ ತಗೊಳ್ಳೋದಕ್ಕೆ ಶುರು ಮಾಡ್ತು. ಅಲ್ಲಿಗೆ ಕಾಂಗ್ರೆಸ್ ಉತ್ತರ ಪ್ರದೇಶದಲ್ಲಿ ಹಿಂದೂ ಹಾಗೂ ಮುಸ್ಲಿಂ ಇಬ್ಬರ ವಿಶ್ವಾಸವನ್ನು ಕಳ್ಕೊಂಡು ತನ್ನ ನೆಲೆಯನ್ನು ಕೂಡ ಕಳ್ಕೋಬೇಕಾಗಿ ಬಂತು. ಮುಂದೆ RamaJanmabhoomiಯ ಹೋರಾಟ ಯಾವೆಲ್ಲ ತಿರುವುಗಳನ್ನು ಪಡ್ಕೊಳ್ತು ಅನ್ನೋದು ನಿಮಗೆ ಗೊತ್ತಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕಳಂಕಿತ ಕಟ್ಟಡ ಕೆಳಗೆ ಬಿತ್ತಲ್ಲ, ಅವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇತ್ತು. ಪಿ ವಿ ನರಸಿಂಹರಾವ್ ಅವತ್ತು ಪ್ರಧಾನಿಯಾಗಿದ್ರು. ಅವರು ಮನಸ್ಸು ಮಾಡಿದರೆ ಅವತ್ತೂ ಕೂಡ ಆ ಕಟ್ಟಡ ಕೆಳಕ್ಕೆ ಬೀಳದ ಹಾಗೆ ತಡಿಬಹುದಿತ್ತು. ಆದರೆ ಅದು ಬಿದ್ದು ಹೋಗ್ಲಿ ಅಂತಲೇ ರಾವು ಬಯಸಿದ್ರು ಅನ್ಸುತ್ತೆ. ಆದರೆ ಅದನ್ನ ಕೂಡ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ಗೆ ಸಾಧ್ಯ ಆಗಲಿಲ್ಲ. ಅಲ್ಲಿನ ಬಾಬರಿ ಮಸೀದಿ ಕಟ್ಟಡವನ್ನ ಕೆಡವಿದ ಕೀರ್ತಿಯನ್ನ ಕೂಡ ಬಿಜೆಪಿನೇ ಕಿತ್ಕೊಂಡು ಬಿಡ್ತು. ಇನ್ನು ಅಲ್ಲಿ ಕೂಡ ಕಟ್ಟಡ ಧ್ವಂಸವಾದ ನಂತರ ಆ ಪ್ರದೇಶವನ್ನ ಕೇಂದ್ರ ಸರ್ಕಾರ ವಶಕ್ಕೆ ತಗೊಳ್ತು. ಒಂದಷ್ಟು ರಾಜ್ಯಗಳಲ್ಲಿನ ಬಿಜೆಪಿ ಸರ್ಕಾರಗಳನ್ನ ಕೆಡುವ ಕೆಲಸ ಮಾಡ್ತು. ಅಲ್ಲಿ ಮತ್ತೆ ಮಸೀದಿಯನ್ನು ಕಟ್ತೀವಿ ಅಂತ ಪಿ ವಿ ನರಸಿಂಹರಾವ್ ಹೇಳಿದ್ರು. ಆದರೆ ಅದು ಸಾಧ್ಯವಾಗದ ಮಾತು ಅಂತ ಅವರಿಗೂ ಗೊತ್ತಿತ್ತು, ದೇಶಕ್ಕೂ ಗೊತ್ತಿತ್ತು. ಆದರೂ ಅಲ್ಪಸಂಖ್ಯಾತರ ಮತಗಳನ್ನು ಕಳ್ಕೋಬಾರದು ಅನ್ನೋ ಕಾರಣಕ್ಕೆ ಅವತ್ತಂಥದ್ದೊಂದು ಮಾತನ್ನ ಹೇಳಲಾಯಿತು. ಅದರ ಬದಲು ಅವತ್ತು ಕೂಡ ಎರಡೂ ಸಮುದಾಯಗಳ ಜೊತೆ ಮಾತುಕತೆ ನಡೆಸಿ ಸರ್ಕಾರನೇ ಈ ಭೂಮಿಯನ್ನು ತನ್ನ ವಶಕ್ಕೆ ತಗೊಂಡು ಅಲ್ಲಿ ಮಂದಿರ ಕಟ್ಟೋದಕ್ಕೆ ಅವಕಾಶವನ್ನು ಕೊಟ್ಟು, ಮಸೀದಿಗಾಗಿ ಅಯೋಧ್ಯೆಯಲ್ಲೇ ಬೇರೆ ಹಾಗೂ ಹೆಚ್ಚಿನ ಸ್ಥಳವನ್ನು ಕೊಟ್ಟು ಅದನ್ನು ಸರ್ಕಾರನೇ ನಿರ್ಮಿಸಿಕೊಟ್ಟು ಬಿಟ್ಟಿದ್ರೆ ಕಾಂಗ್ರೆಸ್ಗೆ ಹಿಂದೂ ವಿರೋಧಿ ಅನ್ನೋ ಹಣೆಪಟ್ಟಿನೇ ಬೀಳ್ತಾ ಇರಲಿಲ್ಲ. ಜೊತೆಗೆ ಬಿಜೆಪಿ ಅನ್ನೋ ಪಕ್ಷ ಇವತ್ತು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಕಾಂಗ್ರೆಸ್ ಹೀಗೆ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಕೂಡ ಅಧಿಕಾರದಿಂದ ದೂರಾಗಿ ಸಣ್ಣ ಪುಟ್ಟ ಪಕ್ಷಗಳ ಜೊತೆ ಸೀಟು ಹೊಂದಾಣಿಕೆಯ ಮಾತುಕತೆಗಳನ್ನು ನಡೆಸಬೇಕಾದ ಪರಿಸ್ಥಿತಿ ಖಂಡಿತ ಬರ್ತಾ ಇರಲಿಲ್ಲ. ಆದರೆ ಆವತ್ತಿನ ಕಾಂಗ್ರೆಸ್ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನೋ ಥರ ವರ್ತಿಸ್ತಾ ಹೋಯ್ತು. ಹಿಂದೂಗಳ ಮತಗಳೂ ಬೇಕು, ಮುಸ್ಲಿಮರ ಮತಗಳೂ ಬೇಕು ಅನ್ನೋ ಕಾಂಗ್ರೆಸ್ನ ನಿಲುವಿತ್ತಲ್ಲ, ಅದು ಕಾಂಗ್ರೆಸ್ನ ನೆಲೆಯನ್ನೇ ಕಳೆಯುವ ಕೆಲಸ ಮಾಡ್ತು.
ಇನ್ನು ಇವತ್ತು ಕೂಡ ಅಯೋಧ್ಯೆಯ ಮಂದಿರದ ವಿಷಯದಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ, ನಾವು ಅಲ್ಲಿಗೆ ಬರೋದಿಲ್ಲ ಅಂತ ಹೇಳೋ ಮೂಲಕ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಮತಗಳ ಧ್ರುವೀಕರಣಕ್ಕೆ ಮುಂದಾಗ್ತಾ ಇದೆ. ಇಷ್ಟು ವರ್ಷಗಳ ಕಾಲ ಅಲ್ಲಿ ಕಾಂಗ್ರೆಸ್ ಕೂಡ ಮಾಡ್ತಾ ಬಂದದ್ದು ರಾಜಕೀಯನೇ. ಈಗಲೂ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಕೂಡ ಅಯೋಧ್ಯೆಯ ವಿಷಯದಲ್ಲಿ ರಾಜಕೀಯವನ್ನೇ ಮಾಡ್ತಾ ಇವೆ. ಆದರೆ ಅಲ್ಪಸಂಖ್ಯಾತರ ಮತಗಳ ಕ್ರೋಢೀಕರಣದ ಕಾಂಗ್ರೆಸ್ನ ಪ್ರಯತ್ನ ಇದೆಯಲ್ಲ, ಇದು ಅಲ್ಲಿ ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಗೆಳೆಯರೆ, ಇಲ್ಲಿ ಒಂದಂತೂ ನಿಜ, ಈ ದೇಶದಲ್ಲಿ ಮತಗಳು ಹಾಗೂ ಮನಸ್ಸುಗಳು ಹಿಂದೂ ಮುಸ್ಲಿಂ ಅನ್ನೋ ಹೆಸರಲ್ಲಿ ಒಡೆಯದ ಹಾಗೆ ತಡೆಯುವ ಶಕ್ತಿ ಅವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಖಂಡಿತ ಇತ್ತು. ಆದರೆ ಕಾಂಗ್ರೆಸ್ನ ದ್ವಿಮುಖ ನೀತಿಯ ಕಾರಣದಿಂದಾಗಿ ಅದು ಸಾಧ್ಯವಾಗಲಿಲ್ಲ ಅನ್ನೋದು ಮಾತ್ರ ವಾಸ್ತವ. ಇದು ಗೆಳೆಯರೆ, ಕಾಂಗ್ರೆಸ್ ಪಕ್ಷಕ್ಕೆ ಅಯೋಧ್ಯೆಯ ಜೊತೆಗಿನ ಸಂಬಂಧ ಮತ್ತು ಸ್ವಾತಂತ್ರ್ಯ ಬಂದ ದಿನದಿಂದಲೂ ಅಯೋಧ್ಯೆಯ ವಿಷಯದಲ್ಲಿ ನಡ್ಕೊಂಡು ಬಂದ ರಾಜಕೀಯದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.